ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ AIKKMS ವತಿಯಿಂದ ನಾಳೆ Ballari ಯಲ್ಲಿ ಬೃಹತ್ ಪ್ರತಿಭಟನೆ ಇಟ್ಕೊಂಡಿದೀವಿ. ಮೆಕ್ಕೆಜೋಳ ಬೆಳೆಗಾರರಿಗೆ ಬೆಂಬಲ ಬೆಲೆ ಫಿಕ್ಸ್ ಮಾಡ್ಬೇಕಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಬೆಂಬಲ ಬೆಲೆನ ಘೋಷಣೆ ಮಾಡಿದೆ 2400. ಈ ಖರೀದಿ ಕೇಂದ್ರ ಓಪನ್ ಆಗಬೇಕು. ಬೇರೆ ಬೇರೆ ಜಿಲ್ಲೆಗಳಲ್ಲಿ ಗದಗು, ಹಾವೇರಿಯಲ್ಲೆಲ್ಲ ಖರೀದಿ ಕೇಂದ್ರ ಓಪನ್ ಆಗಿದೆ. Ballari ಯಲ್ಲಿ ಅತಿ ಶೀಘ್ರದಲ್ಲೇ ನಾಳೆನೇ ಖರೀದಿ ಕೇಂದ್ರ ಓಪನ್ ಮಾಡ್ಬೇಕಂತ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಇದೇ ರೀತಿ ಇವತ್ತೇನು 2400 ರೂಪಾಯಿ ಮೆಕ್ಕೆಜೋಳ ಇದೆ, ಇದು 3000 ರೂಪಾಯಿಗೆ ಏರಿಸ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಯಾಕಂದ್ರೆ ಪ್ರತಿ ವರ್ಷ ದುಬಾರಿ ಆಗಿದೆ. ಈ ವರ್ಷನೂ ಮೆಕ್ಕೆಜೋಳ ಬೆಳೆದ ರೈತರು ಸಾಕಷ್ಟು ಖರ್ಚು ಮಾಡಿದ್ದಾರೆ. ಬೀಜ, ಗೊಬ್ಬರ, ಔಷಧಿ ಎಲ್ಲವೂ ದುಬಾರಿ ಆಗಿದೆ. ಆ ಖರ್ಚಿಗೆ ತಕ್ಕಂಗೆ ಮೆಕ್ಕೆಜೋಳಕ್ಕೆ 3000 ಬೆಂಬಲ ಬೆಲೆ ಕೊಡ್ಬೇಕಂತ ನಾವು ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಈ ಕೂಡಲೇ ಖರೀದಿ ಕೇಂದ್ರ ಓಪನ್ ಆಗ್ಬೇಕಂತ ಕೇಳ್ತಾ ಇದೀವಿ. ಈಗ ಸರ್ಕಾರ ಏನು 5 ಕ್ವಿಂಟಲ್ ತಗೋಬೇಕಂತ ಹೇಳಿದ್ರೆ ಇದು ಅನ್ಯಾಯ ಆಗುತ್ತೆ. ಒಂದು ಎಕರೆಗೆ 30ರಿಂದ 40 ಕ್ವಿಂಟಲ್ ಮೆಕ್ಕೆಜೋಳ ಬೆಳೀತಾರೆ. ಎಷ್ಟು ಬೆಳೀತಾರೆ ರೈತರು ಅಷ್ಟು ಮೆಕ್ಕೆಜೋಳನ ಖರೀದಿ ಮಾಡ್ಬೇಕಂತ ನಾವು ಬೇಡಿಕೆ ಇಡ್ತಾ ಇದೀವಿ. ಕೂಡಲೇ ಜಿಲ್ಲಾಧಿಕಾರಿ ಅವರು ರೈತರ ಪರವಾಗಿ, ಮೆಕ್ಕೆಜೋಳ ಬೆಳೆಗಾರ ರೈತರ ಪರವಾಗಿ ನಿಲುವು ತಗೋಬೇಕು, ಖರೀದಿ ಕೇಂದ್ರನ ಪ್ರಾರಂಭ ಮಾಡ್ಬೇಕಂತ ನಾವು ಡಿಮ್ಯಾಂಡ್ ಮಾಡಿ ಹೋರಾಟ ಕಟ್ತಾ ಇದೀವಿ. ಈ ಎತ್ತಿನ ಬೂದಿಯಾಳ್ ಗ್ರಾಮದಲ್ಲಿ ರೈತರ ಹತ್ರ ನಾವು ಪ್ರಚಾರ ಮಾಡಿದ್ವಿ. ನಾಳೆ ನಾವು ಹೋರಾಟಕ್ಕೆ ರೈತರೆಲ್ಲ ಬರ್ತೀವಿ ಅಂತ ಹೇಳಿದ್ದಾರೆ. ದೊಡ್ಡ ಮಟ್ಟ ಹೋರಾಟಕ್ಕೆ ಇಡೀ Ballari ಜಿಲ್ಲೆಯ ಎಲ್ಲ ರೈತರು ನಾಳೆ ದಿನ ನಡೆಯುವಂತ ಹೋರಾಟಕ್ಕೆ ಭಾಗವಹಿಸಬೇಕು. ನಾಳೆ ಬೆಳಿಗ್ಗೆ 10:30ಗೆ DC office ಮುಂದ್ಗಡೆ AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆ Ballari ಜಿಲ್ಲಾ ಸಮಿತಿ ವತಿಯಿಂದ ಬೃಹತ್ ಪ್ರತಿಭಟನೆಗೆ ಎಲ್ಲಾ ರೈತರು ಬರ್ಬೇಕಂತೇಳಿ ಮನವಿ ಮಾಡ್ತಾ ಇದೀವಿ. AIKKMS ಜಿಲ್ಲಾಧ್ಯಕ್ಷ ಗೋವಿಂದು.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.